ಒಬ್ಬ ಹೇಳಿದ, ಮುಸ್ಲಿಂ ಮುಸಲ್ಮಾನ್ ಅಂದ್ರೆ ಬಹಳ ಕೆಟ್ಟವರಂತ ಹೇಳಿದ. ಅವನೊಂದಿಗೆ ಕೇಳಲಾಯಿತು, ಅಲ್ಲ ಸಹೋದರ, ನಿನಗೆ ಮುಸ್ಲಿಂ ಫ್ರೆಂಡ್ಸ್ಗಳಿದ್ದಾರಾ? ಓ, ಅವರಿದ್ದಾರೆ, ಅವರೆಲ್ಲ ಬಹಳ ಒಳ್ಳೆಯವರು, ಅವರೆಲ್ಲ ಬಹಳ ಒಳ್ಳೆಯವರು. ಅಲ್ಲ, ನಿನಗೆ ಮುಸ್ಲಿಂ ನೇಬರ್ಸ್ ಇದ್ದಾರಾ, ನೆರೆಮನೆಯವರಿದ್ದಾರಾ? ಇದ್ದಾರೆ, ಅವರು ಅತ್ಯಂತ ಒಳ್ಳೆಯವರು, ನಮ್ಮ ಕಷ್ಟಕ್ಕೆ ಮೊದಲು ಬಂದು ಸ್ಪಂದಿಸುವವರು ಅವರು. ಮತ್ತೆ ಕೆಟ್ಟವರಂದ್ರೆ ಯಾರು? ಅದು ಆ ಟಿವಿಯಲ್ಲೆಲ್ಲ ಬರ್ತಾ ಇದೆ ಅಲ್ಲ ಅವರು ಅಂತ. ಇದು ಈ ಸಮಾಜದ ಅತಿ ದೊಡ್ಡ ಶಾಪ ಇದು. ಧಾರಾಳ ಧರ್ಮಗಳಿವೆ ನಮ್ಮಲ್ಲಿ. ಎಲ್ಲಾ ಧರ್ಮಗಳು ಖಂಡಿತ ಸಮಾನ ಅಲ್ಲ. ಎಲ್ಲಾ ಧರ್ಮಗಳು ಒಂದೇ ಅಂತ ಹೇಳುವುದಾದರೆ ನಾವೆಲ್ಲ ಬೇರೆ ಬೇರೆ ಧರ್ಮೀಯರಾಗುವ ಅಗತ್ಯ ಇಲ್ಲಲ್ಲ. ಎಲ್ಲಾ ಧರ್ಮಗಳು ಒಂದಲ್ಲ, ಧರ್ಮಗಳೆಲ್ಲ ಬೇರೆ ಬೇರೆ. ಧರ್ಮದಲ್ಲಿ ಸಮಾನ ಅಂಶಗಳು ಇವೆ, ತದ್ವಿರುದ್ಧವಾದ ಅಂಶಗಳು ಇವೆ. ಆದರೆ ಧರ್ಮದಲ್ಲಿ ಸಮಾನವಾದ ಅಂಶಗಳ ಬಗ್ಗೆ ನೀವು ಒಟ್ಟುಗೂಡಬೇಕು ಅಂತ ಕುರಾನ್ ಹೇಳಿತ್ತು. ತಆಲೌ ಇಲಾ ಕಲಿಮತಿನ್ ಸವಾಇನ್ ಬೈನನಾ ವ ಬೈನಕುಂ, ಕುರಾನ್ನ ಸೂಕ್ತ ಅದು. ನನ್ನ ಮತ್ತು ನಿಮ್ಮ ಮಧ್ಯೆ ಇರುವ ಎಲ್ಲಾ ಧರ್ಮಗಳ ಮಧ್ಯೆ ಇರುವ ಸಮಾನವಾದ ಅಂಶದಲ್ಲಿ ನಾವು ಒಟ್ಟು ಸೇರೋಣ ಅಂತ ಕುರಾನ್ ಹೇಳು. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದ ಒಂದು ವಚನ ಇದೆ. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಒಮ್ಮೆ ಹೇಳಿದ್ರು, ಕೋಮುವಾದಿ ನನ್ನ ಸಮುದಾಯದ ಸದಸ್ಯ ಅಲ್ಲ ಅಂತ ಹೇಳಿದ್ರು. ಮನ್ ದಆ ಇಲಾ ಲೈಸ ಮಿನ್ನಾ ಮನ್ ದಆ ಇಲಾ ಹಸಬಿಯತಿನ್, ಕೋಮುವಾದಿ ನನ್ನ ಸಮುದಾಯದ ಸದಸ್ಯ ಅಲ್ಲ ಅಂತ ಹೇಳಿದ್ರು. ಅನುಯಾಯಿಗಳು ಪ್ರಶ್ನಿಸಿದರು, ಪ್ರವಾದಿಯವರೇ, ನಾವು ನಮ್ಮ ಸಮುದಾಯವನ್ನು ಪ್ರೀತಿಸುವುದು ಕೋಮುವಾದವೇ ಅಂತ ಪ್ರಶ್ನಿಸ್ತಾರೆ. ಖಂಡಿತ ಅಲ್ಲ. ನೀವೆಲ್ಲ ನಿಮ್ಮ ಸಮುದಾಯವನ್ನು ಪ್ರೀತಿಸುವುದು, ನಿಮ್ಮ ಸಮುದಾಯದ ಅಭಿವೃದ್ಧಿಗಾಗಿ ನೀವು ಕೆಲಸ ಮಾಡುವುದು, ನಿಮ್ಮ ಸಮುದಾಯದ ಮೀಸಲಾತಿಗಾಗಿ ನೀವು ಹೋರಾಟ ನಡೆಸುವುದು, ನಿಮ್ಮ ಸಮುದಾಯದ ಒಳ ಮೀಸಲಾತಿಗಾಗಿ ನೀವು ಹೋರಾಟ ನಡೆಸುವುದು, ಇದು ಯಾವುದು ಕೋಮುವಾದ ಅಲ್ಲ. ಇದೆಲ್ಲ ಮಾಡಬೇಕಾದ ಕೆಲಸ. ಕೋಮುವಾದ ಅಂದರೆ ಒಬ್ಬ ತಪ್ಪು ಮಾಡಿದ್ದಾನೆ, ಅವನ ತಪ್ಪನ್ನು, ಅವನ ಅಕ್ರಮವನ್ನು, ಅವನು ಮಾಡಿದ ಅನೈತಿಕತೆಯನ್ನು ನಿಮ್ಮ ಧರ್ಮದವ, ನಿಮ್ಮ ಜಾತಿಯವ ಎಂಬ ಕಾರಣಕ್ಕೆ ನೀವು ಅವನನ್ನು ಬೆಂಬಲಿಸುವುದಾದರೆ ಅದು ಕೋಮುವಾದವಾಗಿದೆ. ಆ ಕೋಮುವಾದಿ ನನ್ನ ಸಮುದಾಯದ ಸದಸ್ಯ ಅಲ್ಲ ಅಂತ ಹೇಳಿದರು. ತಪ್ಪು ಮಾಡುವಾಗ, ಅನೈತಿಕತೆಯ ಚಟುವಟಿಕೆಗಳನ್ನು ಮಾಡುವಾಗ, ಕೆಡುಕು ಮಾಡುವಾಗ ಅವ ನನ್ನ ಜಾತಿಯವ, ನನ್ನವ, ನನ್ನ ಧರ್ಮದವ ಎಂಬ ಕಾರಣಕ್ಕೆ ನೀವು ಅವನನ್ನು ಸಮರ್ಥಿಸುವುದಾದರೆ ಅದು ಕೋಮುವಾದವಾಗಿದೆ. ಆ ಕೋಮುವಾದಿಗೂ ನನ್ನ ಧರ್ಮಕ್ಕೂ ಸಂಬಂಧ ಇಲ್ಲ ಎಂದು ಪ್ರವಾದಿಯವರು ಆರನೆಯ ಶತಮಾನದಲ್ಲಿ ಕಲಿಸಿಕೊಟ್ಟ ಒಂದು ಆಶಯವನ್ನು ನೀವು ಪಾಲಿಸಿದ್ರೆ ಸಾಕು, ಈ ಸಮಾಜದಲ್ಲಿ ಯಾವ ಸಮಸ್ಯೆಗಳು ಇರುವುದಿಲ್ಲ, ಯಾವ ಸಮಸ್ಯೆಗಳು ಇರುವುದಿಲ್ಲ. ಆದರೆ